ಬ್ರಿಟನ್ ಸಂಸತ್ನಲ್ಲಿ ಗ್ಯಾರಂಟಿಗಳ ಭಾಷಣವನ್ನು ಮಾಡಿದ್ರು ಸಂಸದ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು. ಈಗ ಅವರು ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನರಿಗೆ ಅನುಕೂಲ ಆಗಿದೆ. ನೋಡಿ, ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಅವ್ರ ವಿಡಿಯೋ, ಸಾಕಷ್ಟು ಮೆಚ್ಚುಗೆ ಪ್ರಶಂಸೆ ಆಗಿತ್ತು. ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಬ್ರಿಟನ್ ಸಂಸತ್ನಲ್ಲಿ ಸಚಿವ ಸಂತೋಷ್ ಲಾಡ್ ಭಾಷಣ ಮಾಡಿದ್ದು, ಗ್ಯಾರಂಟಿಗಳಿಗೆ ಅರವತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ತೇವೆ, ಅದೇ ದುಡ್ಡು ಮತ್ತೆ ಮಾರುಕಟ್ಟೆಗೆ ಬರುತ್ತೆ. ಅಂದರೆ ಇದು ಕರ್ನಾಟಕದ G D P number one ಭಾರತದಲ್ಲಿ ಆಗಿರೋದ್ರ ಬಗ್ಗೆ ಯಾವ ರೀತಿ ಆರ್ಥಿಕವಾದಂಥ ವಹಿವಾಟಾಗುತ್ತೆ, ಜಿ ಡಿ ಪಿ ಗ್ರೋತ್ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಈಗ ಕರ್ನಾಟಕದ ಜಿ ಡಿ ಪಿ ದೇಶದಲ್ಲಿ ನಂಬರ್ ಒನ್, ಗ್ಯಾರಂಟಿಗಳಿಂದ ಜನರ ಕೊಳ್ಳುವ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಿ ಲಾಡ್ ಹೇಳಿದ್ದಾರೆ.
ಅರವತ್ತು ಸಾವಿರ ಕೋಟಿ ನಾವೇನು ಖರ್ಚು ಮಾಡ್ತೀವಿ ಹೆಚ್ಚು ಕಮ್ಮಿ ವರ್ಷಕ್ಕೆ. ಸೊ ಅದು ಪುನಃ ಮಾರ್ಕೆಟಿಗೆ ಬರೋದ್ರಿಂದ ಅದರಿಂದ ಜಿ ಡಿ ಪಿ ಗ್ರೋ ಆಗುತ್ತೆ ಅನ್ನೋದಕ್ಕೆ ನಮ್ಮ ವಾದ ಇತ್ತು. ಆ ದೃಷ್ಟಿ ಜೊತೆಗೆ ಕರ್ನಾಟಕದಲ್ಲಿ ನಾವು ಬೇರೆ ಬೇರೆ ಇಲಾಖೆಗಳಲ್ಲಿ ನಾವು ನಂಬರ್ ಒನ್ ಇದ್ದೀವಿ, ವಿಶೇಷವಾಗಿ ಐ ಟಿನಲ್ಲಿ ನಂಬರ್ ಒನ್ ಇದ್ದೀವಿ. ಇರ್ತಕ್ಕಂಥ ಎಕ್ಸ್ಪೋರ್ಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಇವತ್ತು ಕರ್ನಾಟಕ ಇದೆ. ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು ಜಾಸ್ತಿ ಇದ್ದಾವೆ. ಟೆಕ್ನಿಕಲ್ ಅಂದ್ರೆ ಏನು ಅವ್ರಿಗೆ ರಿಕ್ವಿಸಿಟ್ ಏನು ಕ್ವಾಲಿಫಿಕೇಶನ್ ಬೇಕು ಆ ಥರದ ರಿಕ್ವಿಸಿಟ್ ಟೆಕ್ನಿಕಲ್ ಕ್ವಾಲಿಫಿಕೇಶನ್ಗೆ ನಮ್ಮಲ್ಲಿ ಇದೆ ಅಂತ ಹೇಳಿ ಅದು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದು ಹೇಳಿರ್ತಕ್ಕಂಥದ್ದು ಅಲ್ಲ, ಇದೇ ಅಲ್ಲ. ಯಾಕಂದ್ರೆ ಈಗ ಸಮ್ಮೇರ್ ಅದು ಕಾಗಿ ಕುಂದ್ರಕ್ಕೂ ಟೊಂಗಿ ಮುರಿಯಕ್ಕಂತೂ ಹೇಳ್ಬೋದು, ನಾನಾ ರೀತಿ ಇದ್ರು ಕೂಡ. ಬಟ್ ಇದನ್ನು ಒಂದು ಬಹಳ ದೊಡ್ಡ ಅಂಶ ಇದೆ. ಯಾಕಂದ್ರೆ ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಮಾರ್ಕೆಟಿಗೆ ಬರೋದ್ರಿಂದ ಡೆಫಿನೆಟ್ಲಿ ಇದಕ್ಕಾದಂತ ನೀವು ನೋಡಿದ್ರೆ ಬೈಯಿಂಗ್ ಪವರ್ ಜಾಸ್ತಿ ಆಗತ್ತೆ. ಸೊ ಬೈಯಿಂಗ್ ಪವರ್ ಇದು ಈ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು ಏನಿದೆ ಬಹಳ ಕಾಮನ್ ಅಲ್ಲಿ ಈಗ ತಾಲೂಕಾ ಲೆವೆಲ್ನಲ್ಲಿ, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಒಬ್ಬ ಮನುಷ್ಯ ತತ್ತಿ ತಗೊಂಡು ಹೋಗ್ತಾನೆ, ಬ್ರೆಡ್ ತಗೊಂಡು ಹೋಗ್ತಾನೆ.